ಬೆಂಗಳೂರಿನಿಂದ ಮಂಗಳೂರಿಗೆ ಸಂಚರಿಸುತ್ತಿದ್ದ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸಿನಲ್ಲಿ ಪ್ರಯಾಣಿಸುತ್ತಿದ್ದ ಅಪ್ರಾಪ್ತ ವಯಸ್ಕ ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪಿಗೆ ಮಹಿಳಾ ಸಹ ಪ್ರಯಾಣಿಕರು ಹಲ್ಲೆ ನಡೆಸಿದ ಘಟನೆ ಶನಿವಾರ ಶಿರಾಡಿ ಘಾಟ್ ಪರಿಸರದಲ್ಲಿ ನಡೆದಿದ್ದು, ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಧರ್ಮಸ್ಥಳಕ್ಕೆ ಯಾತ್ರೆ ಕೈಗೊಂಡಿದ್ದ ಕುಟುಂಬವೊಂದರ ಬಾಲಕಿ ಕುಳಿತಿದ್ದ ಆಸನದ ಸನಿಹದಲ್ಲೇ ಕುಳಿತಿದ್ದ ಅನ್ಯ ಕೋಮಿನ ವ್ಯಕ್ತಿ ಬಾಲಕಿಗೆ ಲೈಂಗಿಕ ಹಿಂಸೆ ನೀಡುತ್ತಿರುವುದನ್ನು ಸಹ ಪ್ರಯಾಣಿಕರೋರ್ವರು ವಿಡಿಯೋ ಚಿತ್ರೀಕರಣ ಮಾಡಿದ್ದರು. ಕಿರುಕುಳ ನೀಡುತ್ತಿದ್ದದನ್ನು ನೊಂದ ಬಾಲಕಿಯು ತನ್ನ ಸಂಬಂಧಿಕರಲ್ಲಿ ತಿಳಿಸಿದ್ದು, ವಿಷಯ ತಿಳಿದು ಬಸ್ಸಿನಲ್ಲಿದ್ದ ಮಹಿಳಾ ಪ್ರಯಾಣಿಕರು ಆರೋಪಿಯನ್ನು ತೀವ್ರ ತರಾಟೆಗೆ ತೆಗೆದುಕೊಂಡು ಕೈಯಿಂದ ಹೊಡೆದು ಬುದ್ಧಿ ಕಲಿಸಿದ್ದಾರೆ. ಇತ್ತ ಕಿರುಕುಳ ನೀಡಿದ ವ್ಯಕ್ತಿಯ ಬೆಂಬಲಿಗನೆನ್ನಲಾದ ವ್ಯಕ್ತಿಯು ಬಸ್ಸಿನೊಳಗೆ ಘಟಿಸಿದ ಈ ಘಟನೆಯನ್ನು ಹೊರಗಿನ ವ್ಯಕ್ತಿಗಳಿಗೆ ತಿಳಿಸಿದ್ದು, ಆ ಬಳಿಕ ಕೆಲವರು ಈ ಕಾರಣದಿಂದ ಕೆಲ ಬಸ್ಸಿನೊಳಗೆ ಬಂದು ವಿಡಿಯೋ ಚಿತ್ರೀಕರಣ ಮಾಡಿದ ವ್ಯಕ್ತಿಯನ್ನು ವಿಚಾರಿಸಲು ಮುಂದಾಗಿದ್ದರೆಂದು ಈ ಮಾಹಿತಿ ಪಡೆದ ಉಪ್ಪಿನಂಗಡಿ ಪೊಲೀಸರು ವಿಡಿಯೋ ಚಿತ್ರೀಕರಣ ನಡೆಸಿದ ವ್ಯಕ್ತಿಯನ್ನು ಉಪ್ಪಿನಂಗಡಿಯಿಂದ ಆತನ ಮನೆಗೆ ಸುರಕ್ಷಿತವಾಗಿ ತಲುಪಿಸಲು ಅಗತ್ಯ ಕ್ರಮ ಕೈಗೊಂಡರು ಎಂದು ವರದಿಯಾಗಿದೆ.
ಬೇರೆ ಬರೋದು ಬೇಡ, ಅವ್ರದ್ದೇ ಬರ್ಲಿ ಮೇಡಮ್.
ಮಾಡಿದ್ರೆ ಮಾಡು ನನ್ಗೆ.
ಇದು
ಮಾಡ್ಲಾ ಮಾಡ್ಲಾ ನನ್ಗೆ?
ಹಾಗೆ ಮಾಡಲ್ಲ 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 ನಾನು ಹಾಗೆ ಮಾಡಲ್ಲ ಮಾಡಲ್ಲ ನಾನು ಮಾಡಲ್ಲ.
ಏ ನನಗ್ ಮಾಡ್ಲಾ? ನನ್ ಮಗಳಿಗೆ ಯಾಕ್ಲಾ ಮಾಡ್ದೆ ನೀನು? ಯಾಕ್ಲಾ ಮಾಡ್ದೆ ನೀನು? ಯಾಕ್ ಮಾಡ್ದೆ? ಯಾಕ್ ಮಾಡ್ದೆ?
ಪ್ಲೀಸ್ ಮಾಡಲ್ಲ ಬಿಡಿ.
ಏನ್ ಪ್ಲೀಸು?
ಸಮಾಧಾನ ಹೇಳಿ ಪ್ಲೀಸ್.
ಏನು ಏನ್ ಏನ್ ನೀನ್ ಏನ್ ಕೆಲಸ ನಿನ್ ಕೈ ಹಾಕ್ತೆ ನೀನು? ಲೋಪರ್ ನನ್ ಮಕ್ಳ, ನೀವು ಸಾಬ್ರುಗಳಾಗಿ ನೀವು ನನ್ ಮಕ್ಳು ನೀವು.
ಅಲ್ಲ, ನಿಮ್ಮ ಮನೆಯವರು ಇದ್ದಾರಲ್ಲ ಬೇರೆ? ಮಾಡ್ಕೊಂಡೇ ಇರ್ತೀಯಾ?
അങ്ങനെ ചെയ്യൂല, അവനങ്ങനെ ചെയ്യൂല എന്നാണ് എന്റെ വാദം.
ಓಯ್, ಒಂದ್ ನಿಮಿಷ. ನಿಮ್ ಬೇರೆ ಮನೆಯವರು ಇದ್ದಾರಲ್ಲ, ಯಾರಿದ್ದಾರೆ ಅಲ್ಲಿ? ಇದಾರೆ ಇದ್ದಾರೆ ಮನೆಯವರು ಇದ್ದಾರೆ, ನಿಮ್ದು ಫ್ಯಾಮಿಲಿ ಇದ್ದಾರೆ ಯಾರ ಹಿಂದ್ಗಡೆ? ಬೇರೆ ಫ್ಯಾಮಿಲಿ ಇದ್ದಾರೆ ಅವ್ರದ್ದು.
ಇಲ್ಲ ಇಲ್ಲ, ಯಾರಿಲ್ಲ ಯಾರಿಲ್ಲ, ಇವನು ಮಾತ್ರ.
ആറില്ല, ഏറില്ല ഇജ്ജറ്
ನಾ ಹೇಳಿದಲ್ಲ, ಇದು ತನ್ನ ತಮ್ಮನ ಹೇಳಿದಲ್ಲ.
ಅಲ್ಲ, ಫ್ಯಾಮಿಲಿ ಇದ್ದಾರೆ ಯಾರು?
ಏರ್ಲ ಏರ್ಲ ಇಜ್ಜರು. ಯಾನೇ ಇಪ್ಪನ
ಉಳ್ಳೇರಂತ
ಕೂತ್ಕಪ್ಪ, ಏ
ಇಜ್ಜಿ ಯಾನೇ ಇಪ್ಪನ ಯಾನೇ ಇಪ್ಪನ ಎಂಗ್ಲ ಹಾಸನ ಪೋದು ಪೋದು ಬತ್ತನಗಳು.
ತಮ್ಮ ಇದು, ತಮ್ಮ ಇದು ತಮ್ಮ.
ಕೂತ್ಕೊಳ್ರಿ ಎಲ್ಲವ, ಕೂತ್ಕೊಳ್ರಿ.
ಹಾ, ಗೊತ್ತು, ಎಲ್ಲ ಗೊತ್ತು ನಂಗೆ.
ಇತ್ತ ಎಂಗ್ಲ ಇತ್ತ ಕಾಂಡ ಕಾಂಡ ಹಾಸನ ಪೋಯಿನ ಇತ್ತ ಹಾಸನ ಡ್ಯೂಟಿ ಎಂಕಲ ಕೆಲಸ ಮುಗಿದ ಅಂಗ್ ಬತ್ತನ ಆತೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಫಸ್ಟ್ ಯಾರು ಹುಡುಗಿಗೆ ನೀನ್ ಸಿಗ್ನಲ್ ಕೊಟ್ಟದ್ದು ಹೇಳ್ಬೇಕು ನಾನು? ಹೇಳ್ಬೇಕಾ? ಯಾರು ಕೊಟ್ಟಿದ್ದೀನಿ ನೀನ್ ಸಿಗ್ನಲ್? ಮೊದ್ಲು ಸಿಗ್ನಲ್ ಯಾರಿಗೆ ಕೊಟ್ಟಿದ್ದಿ? ಇವ್ರಿಗೆ.
ಎಂತ
ಇವಳಿಗೆ ಸಿಗ್ನಲ್ ಕೊಡ್ಲಿಲ್ವ ನೀನ್? ಏನ್ ಇಲ್ಲ ಅಂತ ಹೇಳು.
ಎಂತ ಎಂತ ಎಂತ?
ಅವಳಿಗೆ ಸಿಗ್ನಲ್ ಕೊಡ್ಲಿಲ್ವ ನೀನು? ಏನ್ ಮಾಡ್ಲಿಲ್ವ ನೀನು ಅವಳಿಗೆ ಕೂತ್ಕೊಳ್ಳುವಾಗ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ನಾನು ಕೊಟ್ಟು ಅಣ್ಣ ಅಣ್ಣ ನೀವು ಸುಳ್ಳು ಹೇಳಿದ್ರಿ, ಅದು ಅದು ಮಾಡ್ಲಿಲ್ಲ ನೋಡಿ. ಇಲ್ಲ ಇಲ್ಲ, ಅವರ ಅವರನ್ನ ಮಾಡಿ ಅವಳ
ಸರ್ ಸರ್ ಸರ್,
ಅಣ್ಣ ಅಣ್ಣ, ಅವಳು ಕೇಳ, ಅವಳು ಕೇಳ, ಅವಳ ಅವಳಲ್ಲಿ ಕೇಳಿ, ಅವಳಲ್ಲಿ ಕೇಳಿ ಏನು ಸಿಗ್ನಲ್ ಕೊಟ್ಟದ್ದು, ಎಂತ ಸಿಗ್ನಲ್ ಕೇಳಿ.
ಸರ್, ಬೇರೆ ಬರೋದು ಬೇಡ, ಅವ್ರದ್ದೇ ಬರ್ಲಿ ಮೇಡಮ್.
ಮಾಡಿದ್ರೆ ಮಾಡು ನನ್ಗೆ.
ಇದು
ಮಾಡ್ಲಾ?
ಹಾಗೆ ಮಾಡಲ್ಲ, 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 ನಾನು ಹಾಗೆ ಮಾಡಲ್ಲ, ಹಾಗೆ ಮಾಡಲ್ಲ, ನಾನು ಮಾಡಲ್ಲ,
ಮಾಡ್ಲಾ ನನ್ಗೆ? ಏ, ನನಗ್ ಮಾಡ್ಲಾ? ನನ್ ಮಗಳಿಗೆ ಯಾಕ್ಲಾ ಮಾಡ್ದೆ ನೀನು? ಯಾಕ್ಲಾ ಮಾಡ್ದೆ ನೀನು? ಯಾಕ್ ಮಾಡ್ದೆ? ಯಾಕ್ ಮಾಡ್ದೆ?
ಪ್ಲೀಸ್ ಮಾಡಲ್ಲ ಬಿಡಿ, ಸಮಾಧಾನ ಹೇಳಿ ಪ್ಲೀಸ್.
ಏನ್ ಪ್ಲೀಸು? ಏನು ಏನ್ ಏನ್ ನೀನ್ ಏನ್ ಕೆಲಸ ಅಂದಿಲ್ ಕೈ ಹಾಕ್ತೆ ನೀನು? ನ್ಯಾ? ಲೋಪರ್ ನನ್ ಮಕ್ಳ, ನೀವು ಸಾಬ್ರುಗಳಾಗಿ ನೀವು ನಿನ್ ಮಗಳಿಗೆ ಕೈ ಹಾಕಿಲ್ಲ
ಅಲ್ಲ, ನಿಮ್ಮ ಮನೆಯವರು ಇದ್ದಾರಲ್ಲ ಬೇರೆ.
അവനങ്ങനെ ചെയ്യൂല, അവന അവനങ്ങനെ ചെയ്യൂല എന്നാണ് എന്റെ
ಮಾಡ್ಕೊಂಡೆ ಕೈಯ
ಒಂದ್ ನಿಮಿಷ, ನಿಮ್ ಬೇರೆ ಮನೆಯವರು ಇದ್ದಾರಲ್ಲ, ಯಾರಿದ್ದಾರೆ ಅಲ್ಲಿ? ಇದಾರೆ ಇದ್ದಾರೆ, ಮನೆಯವರು ಇದ್ದಾರೆ, ನಿಮ್ದು ಫ್ಯಾಮಿಲಿ ಇದ್ದಾರೆ ಯಾರ ಹಿಂದ್ಗಡೆ?
ಇಲ್ಲ
ಬೇರೆ ಫ್ಯಾಮಿಲಿ ಇದ್ದಾರೆ ಅವ್ರದ್ದು.
ಇಲ್ಲ ಇಲ್ಲ, ಯಾರಿಲ್ಲ, ಯಾರಿಲ್ಲ, ಇವನು ಮಾತ್ರ.
ആറില്ല, ഏറില്ല, ഏറില്ല ഇജ്ജറ്
ನಾ ಹೇಳಿದಲ್ಲ, ಇದು ತನ್ನ ತಮ್ಮನ ಹೇಳಿದಲ್ಲ,
ಅಲ್ಲ, ಫ್ಯಾಮಿಲಿ ಇದ್ದಾರೆ ಯಾರು?
ಏರ್ಲ ಏರ್ಲ ಇಜ್ಜರು. ಯಾನೇ ಇಪ್ಪನ ಯಾ
ಉಳ್ಳರ
ಕೂತ್ಕಪ್ಪ.
ಇಜ್ಜಿ ಯಾನೇ ಇಪ್ಪನ
ಏ,
ತಮ್ಮ ಇದು ತಮ್ಮ, ಇದು ತಮ್ಮ.
ಯಾನೇ ಇಪ್ಪನ ಎಂಗ್ಲ ಹಾಸನ ಪೋದು ಪೋದು ಬತ್ಪನಗಳು.
ಕೂತ್ಕೊಳ್ರ ಎಲ್ಲವ, ಕೂತ್ಕೊಳ್ರ.
ಹಾ, ಗೊತ್ತು, ಎಲ್ಲ ಗೊತ್ತು ನಮ್ಗೆ.
ಇತ್ತ ಎಂಕಲ್ ಇತ್ತ ಕಾಂಡ ಕಾಂಡ ಹಾಸನ ಪೋಯಿನ ಇತ್ತ ಹಾಸನ ದೂಟ್ ಎಂಕಲ ಕೆಲಸ ಮುಗಿದ ಅಂಕ ಬತ್ತನ ಆತೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಫಸ್ಟ್ ಯಾರು ಹುಡುಗಿಗೆ ನೀನ್ ಸಿಗ್ನಲ್ ಕೊಟ್ಟದ್ದು ಹೇಳ್ಬೇಕು ನಾನು? ಹೇಳ್ಬೇಕಾ? ಯಾರು ಕೊಟ್ಟಿದ್ದಿ ನೀನ್ ಸಿಗ್ನಲ್? ಮೊದ್ಲು ಸಿಗ್ನಲ್ ಯಾರಿಗೆ ಕೊಟ್ಟಿದ್ದು? ಇವ್ರಿಗೆ.
ಎಂತ
ಇವಳಿಗೆ ಸಿಗ್ನಲ್ ಕೊಡ್ಲಿಲ್ವ ನೀನ್? ಏನ್ ಇಲ್ಲ ಅಂತ ಹೇಳು.
ಎಂತ ಎಂತ ಎಂತ?
ಅವಳಿಗೆ ಸಿಗ್ನಲ್ ಕೊಡ್ಲಿಲ್ವ ನೀನು? ಏನ್ ಮಾಡ್ಲಿಲ್ವ ನೀನು ಅವಳಿಗೆ ಕೂತ್ಕೊಳ್ಳುವಾಗ?
ಬೇಡಮ್ಮ ಬೇಡಮ್ಮ ಬೇಡಮ್ಮ.
ಇಲ್ಲ ಮೇಡಮ್, ಇಲ್ಲ ಮೇಡಮ್, ನಾನು ಕೊಟ್ಟು ಅಣ್ಣ, ಅಣ್ಣ ನೀವು ಸುಳ್ಳು ಹೇಳಿದ್ರಿ, ಅದು ಅದು ಮಾಡಲಿಲ್ಲ ನೋಡಿ. ಇಲ್ಲ ಇಲ್ಲ, ಅವರ ಅವರನ್ನ ಮಾಡಿ ಅವಳ ಅವಳ
ಸರ್ ಸರ್ ಸರ್,
ಅಣ್ಣ ಅಣ್ಣ ಅವಳು ಕೇಳಿ, ಅವಳು ಕೇಳಿ, ಅವಳ ಅವಳ ಅವಳಲ್ಲಿ ಕೇಳಿ, ಅವಳಲ್ಲಿ ಕೇಳಿ ಏನು ಸಿಗ್ನಲ್ ಕೊಟ್ಟದ್ದು, ಎಂತ ಸಿಗ್ನಲ್ ಕೇಳಿ.
ಸರ್, ಬೇರೆ ಬರೋದು ಬೇಡ, ಅವ್ರದ್ದೇ ಬರ್ಲಿ ಮೇಡಮ್.
ಮಾಡಿದ್ರೆ ಮಾಡು ನನ್ಗೆ.
ಇದು
ಮಾಡ್ಲಾ?
ಹಾಗೆ ಮಾಡಲ್ಲ, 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 ನಾನು ಹಾಗೆ ಮಾಡಲ್ಲ, ಹಾಗೆ ಮಾಡಲ್ಲ, ನಾನು ಮಾಡಲ್ಲ,
ಮಾಡ್ಲಾ ನನ್ಗೆ? ಏ, ನನಗ್ ಮಾಡ್ಲಾ? ನನ್ ಮಗಳಿಗೆ ಯಾಕ್ಲಾ ಮಾಡ್ದೆ ನೀನು? ಯಾಕ್ಲಾ ಮಾಡ್ದೆ ನೀನು? ಯಾಕ್ ಮಾಡ್ದೆ? ಯಾಕ್ ಮಾಡ್ದೆ?
ಪ್ಲೀಸ್ ಮಾಡಲ್ಲ ಬಿಡಿ, ಸಮಾಧಾನ ಹೇಳಿ ಪ್ಲೀಸ್.
ಏನ್ ಪ್ಲೀಸು? ಏನು ಏನ್ ಏನ್ ನೀನ್ ಏನ್ ಕೆಲಸ ಅಂದಿಲ್ ಕೈ ಹಾಕ್ತೆ ನೀನು? ನ್ಯಾ? ಲೋಪರ್ ನನ್ ಮಕ್ಳ, ನೀವು ಸಾಬ್ರುಗಳಾಗಿ ನೀವು.
ಅಲ್ಲ, ನಿಮ್ಮ ಮನೆಯವರು ಇದ್ದಾರಲ್ಲ ಬೇರೆ.
ನಿನ್ ಮಗಳಿಗೆ ಕೈ ಹಾಕಿಲ್ಲ ಮಾಡ್ಕೊಂಡೆ ಕೈಯ
അവനങ്ങനെ ചെയ്യൂല, അവന അവനങ്ങനെ ചെയ്യൂല എന്നാണ് എന്റെ
ಒಂದ್ ನಿಮಿಷ, ನಿಮ್ ಬೇರೆ ಮನೆಯವರು ಇದ್ದಾರಲ್ಲ, ಯಾರಿದ್ದಾರೆ ಅಲ್ಲಿ? ಇದಾರೆ ಇದ್ದಾರೆ, ಮನೆಯವರು ಇದ್ದಾರೆ, ನಿಮ್ದು ಫ್ಯಾಮಿಲಿ ಇದ್ದಾರೆ ಯಾರ ಹಿಂದ್ಗಡೆ? ಬೇರೆ ಫ್ಯಾಮಿಲಿ ಇದ್ದಾರೆ ಅವ್ರದ್ದು.
ಇಲ್ಲ ಇಲ್ಲ, ಯಾರಿಲ್ಲ, ಯಾರಿಲ್ಲ, ಇವನು ಮಾತ್ರ.
ആറില്ല, ഏറില്ല, ഏറില്ല ഇജ്ജറ്
ನಾ ಹೇಳಿದಲ್ಲ, ಇದು ತನ್ನ ತಮ್ಮನ ಹೇಳಿದಲ್ಲ,
ಅಲ್ಲ, ಫ್ಯಾಮಿಲಿ ಇದ್ದಾರೆ ಯಾರು?
ಏರ್ಲ ಏರ್ಲ ಇಜ್ಜರು. ಯಾನೇ ಇಪ್ಪನ ಯಾ
ಉಳ್ಳರ
ಕೂತ್ಕಪ್ಪ.
ಇಜ್ಜಿ ಯಾನೇ ಇಪ್ಪನ
ಏ,
ತಮ್ಮ ಇದು ತಮ್ಮ, ಇದು ತಮ್ಮ.
ಯಾನೇ ಇಪ್ಪನ ಎಂಗ್ಲ ಹಾಸನ ಪೋದು ಪೋದು ಬತ್ಪನಗಳು.
ಕೂತ್ಕೊಳ್ರ ಎಲ್ಲವ, ಕೂತ್ಕೊಳ್ರ.
ಹಾ, ಗೊತ್ತು, ಎಲ್ಲ ಗೊತ್ತು ನಮ್ಗೆ.
ಇತ್ತ ಎಂಕಲ್ ಇತ್ತ ಕಾಂಡ ಕಾಂಡ ಹಾಸನ ಪೋಯಿನ ಇತ್ತ ಹಾಸನ ದೂಟ್ ಎಂಕಲ ಕೆಲಸ ಮುಗಿದ ಅಂಕ ಬತ್ತನ ಆತೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಫಸ್ಟ್ ಯಾರು ಹುಡುಗಿಗೆ ನೀನ್ ಸಿಗ್ನಲ್ ಕೊಟ್ಟದ್ದು ಹೇಳ್ಬೇಕು ನಾನು? ಹೇಳ್ಬೇಕಾ? ಯಾರು ಕೊಟ್ಟಿದ್ದಿ ನೀನ್ ಸಿಗ್ನಲ್? ಮೊದ್ಲು ಸಿಗ್ನಲ್ ಯಾರಿಗೆ ಕೊಟ್ಟಿದ್ದು? ಇವ್ರಿಗೆ.
ಎಂತ
ಇವಳಿಗೆ ಸಿಗ್ನಲ್ ಕೊಡ್ಲಿಲ್ವ ನೀನ್? ಏನ್ ಇಲ್ಲ ಅಂತ ಹೇಳು.
ಎಂತ ಎಂತ ಎಂತ?
ಅವಳಿಗೆ ಸಿಗ್ನಲ್ ಕೊಡ್ಲಿಲ್ವ ನೀನು? ಏನ್ ಮಾಡ್ಲಿಲ್ವ ನೀನು ಅವಳಿಗೆ ಕೂತ್ಕೊಳ್ಳುವಾಗ?
ಬೇಡಮ್ಮ ಬೇಡಮ್ಮ ಬೇಡಮ್ಮ.
ಇಲ್ಲ ಮೇಡಮ್, ಇಲ್ಲ ಮೇಡಮ್, ನಾನು ಕೊಟ್ಟು ಅಣ್ಣ ಅಣ್ಣ ನೀವು ಸುಳ್ಳು ಹೇಳಿದ್ರಿ, ಅದು ಅದು ಮಾಡಲಿಲ್ಲ ನೋಡಿ. ಇಲ್ಲ ಇಲ್ಲ, ಅವರ ಅವರನ್ನ ಮಾಡಿ ಕೆಲಸ ಅವಳ ಅವಳ ಅವಳ
ಸರ್ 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 ಒಂದು ನಿಮಿಷ, ಒಂದು ನಿಮಿಷ.
ಅಣ್ಣ ಅಣ್ಣ ಅಣ್ಣ, ಅವಳು ಕೇಳಿ, ಅವಳು ಕೇಳಿ, ಅವಳ ಅವಳ ಅವಳು ಕೇಳಿ, ಅವಳಲ್ಲಿ ಕೇಳಿ ಏನು ಸಿಗ್ನಲ್ ಕೊಟ್ಟದ, ಎಂತ ಸಿಗ್ನಲ್ ಕೇಳಿ.
ಸರ್.